ನಲ್ಮೆಯ ಬಂಧುಗಳೇ, ತಮಗೆಲ್ರಿಗೂ ಸ್ವಾಗತ. ಇಲ್ಲಿ ಕಂಡು ಬರ್ತಕ್ಕಂತಹ ವ್ಯಕ್ತಿ ಇದ್ದಾರಲ್ಲ, ಲುಂಗಿ ಒಂದು ಅಂಗಿ. ಸಾಮಾನ್ಯವಾಗಿ ಹಳ್ಳಿಯ ಕಡೆ ಸಾಮಾನ್ಯ ಜನರು ಉಡುವಂತಹ ಒಂದು ಉಡುಗೆ ತೊಡುಗೆಯನ್ನು ಇವರು ಉಟ್ಟಿದ್ದಾರೆ. ಸೈಕಲ್ ಇದು ನಾನು ಸಹ ತುಳಿದಿದ್ದೇನೆ ಮತ್ತು ನಮ್ಮ ಹಿರಿಯ ತಲೆಮಾರು ಸಹ ತುಳಿದಿದೆ. ಈಗ ಇತಿಹಾಸದ ಪುಟವನ್ನು ಸೇರಿದೆ. ನೋಡಲು ಸಾಮಾನ್ಯ ವ್ಯಕ್ತಿಯಂತೆ ಕಂಡುಬರುವ ಈ ವ್ಯಕ್ತಿ ಸಾಧನೆಯಲ್ಲಿ ಅಸಾಮಾನ್ಯರಾಗಿದ್ದಾರೆ. ಇವರು ನೋಡಲು ಮಾತ್ರ ವಾಮನ, ಸಾಧನೆಯಲ್ಲಿ ತ್ರಿವಿಕ್ರಮರಂತೆ ಕಂಡುಬರ್ತಾ ಇದ್ದಾರೆ. ಇವರ ಹೆಸರೇ ಶ್ರೀಧರ್ ವೆಂಬು. ಇವರು ಜೋಹೋ ಕಂಪನಿಯ ಮಾಲೀಕ. ನೋಡಲು ಸಾಮಾನ್ಯ ವ್ಯಕ್ತಿ ಅಂತ ಕಂಡು ಬಂದರೂ ಸಹ ಇವರ ಒಂದು ವಾರ್ಷಿಕ ಆದಾಯ ವಿಕಿಪೀಡಿಯಾದಲ್ಲಿ ನೀವು ಹೋಗಿ ಚೆಕ್ ಮಾಡಿದರೆ ಇವರ ವಾರ್ಷಿಕ ಆದಾಯ ಅಂದರೆ ಹೋದ ವರ್ಷ 2836 ಕೋಟಿ ಇವರ ಆದಾಯ. ಇವರ ವಾರ್ಷಿಕ ವಹಿವಾಟು ಸುಮಾರು 8,000 ಕೋಟಿ. ಸೊ ಇದು 2836 ಕೋಟಿ ಲಾಭ. ಇವರು ತಮಿಳುನಾಡು ಮೂಲದವರು. IITಲಿ ಓದ್ಕೊಳ್ತಾರೆ, ಅಮೆರಿಕದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಮೆರಿಕದಲ್ಲಿ ಸಾಕಷ್ಟು ಅವಕಾಶಗಳು ಇದ್ದರೂ ಸಹ ಮತ್ತೆ ಭಾರತಕ್ಕೆ ಬಂದು ಜೋಹೋ ಕಂಪನಿಯನ್ನು ಆರಂಭ ಮಾಡ್ತಾರೆ. ಬಹುಶಃ ಭಾರತಕ್ಕೆ ಬಂದು ಜೋಹೋ ಕಂಪನಿ ಆರಂಭ ಮಾಡಿ ಅಥವಾ ಎಷ್ಟೋ ಕೋಟಿ ಲಾಭ ಗಳಿಸಿದರೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದಿಲ್ಲ. ಈ ವ್ಯಕ್ತಿಯ ಸಾಧನೆಯನ್ನು ನಿಮ್ಮ ಮುಂದೆ ಇಡೋಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಏನು ಕಾರಣಗಳು ಅಂತಂದರೆ ಬಹಳ ಇಂಪಾರ್ಟೆಂಟು ಏನಂದರೆ, ಈ ವ್ಯಕ್ತಿ, ಈ ಒಂದು ಸಾಧಕ ಕಂಪನಿಯನ್ನು ಆರಂಭ ಮಾಡಿದ್ದು ಹಳ್ಳಿಯಲ್ಲಿ. ಅದು ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲರೂ ಬೆಂಗಳೂರು, ಚೆನ್ನೈ, ಹೈದರಾಬಾದು, ಮುಂಬೈಯಲ್ಲಿ ಓಪನ್ ಮಾಡಿದರೆ ಈ ಸಾಧಕ ಶ್ರೀಧರ್ ವೆಂಬು ಅವರು ಸ್ಥಾಪನೆ ಮಾಡಿದ್ದು ಹಳ್ಳಿಗಾಡಿನಲ್ಲಿ. ಎರಡನೇದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಇವರು ಮೋಸ್ಟ್ ಆಫ್ the time ಯಾವುದೇ ಇನ್ವೆಸ್ಟ್ಮೆಂಟನ್ನು ಇಲ್ಲದಂಗೆ ಕೇವಲ ಇದನ್ನು ಬೂಟ್ ಸ್ಟ್ರ್ಯಾಪ್ ಅಂತಾರೆ. ಬೂಟ್ ಸ್ಟ್ರ್ಯಾಪ್ಡ್ ಕಂಪನಿ ಇದು. ಅಂದರೆ ತಾವೇ ಹೂಡಿಕೆ ಮಾಡಿಕೊಂಡು ಅದರಿಂದ ಲಾಭವನ್ನು ಪಡೆದುಕೊಂಡು ಮತ್ತೆ ಹೂಡಿಕೆ ಮಾಡಿ, ಮತ್ತೆ ಲಾಭ, ಮತ್ತೆ ಹೂಡಿಕೆ ಮಾಡಿ ತಮ್ಮ ಕಂಪನಿಯ ವಿಸ್ತಾರವನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು ಬೂಟ್ ಸ್ಟ್ರಾಪ್ ಕಂಪನಿ ಆಗುತ್ತೆ. ಇದು ಯಾವುದೇ ರೀತಿಯಲ್ಲಿ ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಯಾರಿಂದನೂ ತೆಗೆದುಕೊಂಡಿಲ್ಲ. ಇದು ಈ ಜೋಹೋ ಕಂಪನಿಯ ವಿಶೇಷತೆ. ನೆಕ್ಸ್ಟು ಮತ್ತೊಂದು ವಿಶೇಷತೆ ಅಂದರೆ, ಈ ಕಂಪನಿಯಲ್ಲಿ ಕೆಲಸ ಮಾಡಬೇಕಂತಂದರೆ ಯಾವುದೇ ರೀತಿಯ ಅರ್ಹತೆಗಳು ಬೇಕಿಲ್ಲ. ಇವರೇ ಏನು ಮಾಡ್ತಾರೆ ಅಂತಂದರೆ, ಇವ್ರದ್ದೇ ಒಂದು ಜೋಹೋ ಸ್ಕೂಲ್ಸಲ್ಲಿ ಟ್ರೈನಿಂಗ್ ಕೊಡ್ತವ್ರೆ. ಅದಕ್ಕೆ ಬೇಕಾದಂತಹ ಕೌಶಲ್ಯಗಳನ್ನು ನೀವು ಕಲಿತುಕೊಂಡಾಗ ನಿರ್ದಿಷ್ಟ ಸಮಯದಲ್ಲಿ ನೀವು ಆ ಕಂಪನಿಗೆ ಸೆಲೆಕ್ಷನ್ ಆಗ್ತೀರ. ಒಂದು ರೀತಿಯಲ್ಲಿ ಶಾಲಾ ಶಿಕ್ಷಣ ವ್ಯವಸ್ಥೆಯನ್ನೇ ಪ್ರಶ್ನಿಸುವಂತಹ ಉದ್ಯೋಗವನ್ನು ಕಲ್ಪಿಸಿಕೊಡುವಂತಹ ಕ್ರಮ ಶ್ರೀಧರ್ ವೆಂಬುವವರ ಚಿಂತನೆ ಒಂದು ರೀತಿಯಲ್ಲಿ ಸ್ವಾಗತಾರ್ಹ. ಏನಕ್ಕೆ ಅಂತಂದರೆ, ಶಾಲೆಯಲ್ಲಿ ಕಲಿತಿದ್ದು ಮಾತ್ರ ಶಿಕ್ಷಣ ಅಲ್ಲ, ಶಾಲೆಯಿಂದ ಹೊರಗಡೆ ಮತ್ತು ಈ ಥರ ಟ್ರೈನಿಂಗ್ ಸೆಂಟ್ರಲ್ಲಿ ಕಲಿತಿದ್ದು ಸಹ ಶಿಕ್ಷಣ ಅಂತಕ್ಕಂಥದ್ದನ್ನು ಶ್ರೀಧರ್ ವೆಂಬುವರು ನಂಬಿಕೊಂಡಿದ್ದಾರೆ. ತದನಂತರದಲ್ಲಿ ಭಾರತಕ್ಕೆ ಬಂದು ಭಾರತದಲ್ಲಿ ಕಂಪನಿಯನ್ನು ಆರಂಭ ಮಾಡಿ ಭಾರತೀಯರಿಗೆ ಉದ್ಯೋಗವನ್ನು ಸೃಷ್ಟಿಸಿ ಭಾರತೀಯರ ಆದಾಯವನ್ನು ಹೆಚ್ಚಿಸ್ತಕ್ಕಂತಹ ಶ್ರೀಧರ್ ಎಂಬುವರು ನಿಜವಾದ ಒಂದು ದೇಶಭಕ್ತ ಅಂತ ಹೇಳ್ಬೋದು ನಾವು, ನಿಜವಾದ ದೇಶಭಕ್ತ. ಓಕೆ, ಸೊ ಇಲ್ಲಿ ನನಗೆ ಇನ್ನೊಂದು ವಿಚಾರ ಇವ್ರದ್ದು ಏನಕ್ಕೆ ತುಂಬ ಸ್ಫೂರ್ತಿ ಆಗುತ್ತಂದರೆ, ಸಾಮಾನ್ಯ ಜನರಂತೆ ಬದುಕ್ತಕ್ಕಂತಹ ಇವರ ಕ್ರಮ. ಸೊ ಸಿಂಪ್ಲಿಸಿಟಿ ಅಂತಕ್ಕಂಥದ್ದು ಸಹಜವಾಗಿ ಅದು ಎಲ್ರಿಗೂ ಬರಲ್ಲ, ಅದು ಸಾಧಕರಿಗೆ, ವಿಶೇಷ ವ್ಯಕ್ತಿಗಳಿಗೆ ಮಾತ್ರ ಬರುತ್ತೆ. ನಾವು ವರ್ಷಕ್ಕೆ 2 ಕೋಟಿ, ಇವ್ರದ್ದು 2836 ಕೋಟಿ. ಸೊ ನಮ್ಮ ವಾರ್ಷಿಕ ಆದಾಯ 2 ಕೋಟಿ ಅಲ್ಲ, ಕೇವಲ 20 ಲಕ್ಷ ಅಥವಾ ಒಂದು 10 ಲಕ್ಷ ಆದಾಯ ಇರುತ್ತೆ ಅಂದ್ಕೊಳ್ಳಿ. ಸೊ ನಮ್ಮ ಉಡುಗೆಗಳ ತೊಡುಗೆಗಳೇನು, ಬ್ರ್ಯಾಂಡ್ಗಳೇನು, ಊಟ ಮಾಡ್ತಕ್ಕಂಥ ಕ್ರಮ ಏನು, ಸೊ ಇವುಗಳೆಲ್ಲವನ್ನು ಒಂದು ಅಣಕಿಸುವ ರೀತಿಯಲ್ಲಿ ಶ್ರೀಧರ್ ವೆಂಬುವರು ಬದುಕ್ತಿದ್ದಾರೆ. ಏನಾದರಾಗ ಮೊದಲು ಮಾನವನಾಗಂತ ಅನ್ನುವ ರೀತಿಯಲ್ಲಿ ಅತ್ಯಂತ ಸರಳ, ಸೌಜನ್ಯ ಮತ್ತು ಮೃದು ಸ್ವಭಾವದ ಶ್ರೀಧರ್ ವೆಂಬುವರು ಏನು ಮಾಡಿದ್ದಾರೆ ಅಂದರೆ, ನನಗೆ ಬದುಕಲು ಬ್ರ್ಯಾಂಡೇ ಬೇಕಿಲ್ಲ, ನಾನು ಹಾಕುವುದೆಲ್ಲವೇ ಬ್ರ್ಯಾಂಡು. ಸೊ ಆದ್ದರಿಂದ ನಮಗೆಲ್ರಿಗೂ ಒಂದು ಗಮನಕ್ಕಿರಬೇಕು, ಏನು ಅಂತಂದರೆ, ಸೊ ನಾವು ಬ್ರ್ಯಾಂಡ್ ಬಟ್ಟೆ ಹಾಕೋದಕ್ಕಿಂತ ನಾವು ಹಾಕಿದ್ದೆಲ್ಲ ಬ್ರ್ಯಾಂಡ್ ಆಗಬೇಕು. ಅದು ಬದುಕಿನ ಶೈಲಿ, ಅದು ಬದುಕಿನ ಕ್ರಮ, ಅದು ಒಂದು ಛಲವಂತಿಕೆಯ ಲಕ್ಷಣ ಆಗುತ್ತೆ. ನೋಡಿ, ಒಂದು ಸಾಮಾನ್ಯ ಜನರು ಒಂದು ನಾವೆಲ್ಲ ತುಂಬ ಆದಾಯ ಬಂದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕಾರ್ ಮುಂದೆ ನಿಲ್ಲಿಸ್ಕೊಳ್ಳೋದು, ಫೋಟೋಶೂಟ್ ಮಾಡೋದು ಇವೆಲ್ಲ ಮಾಡಿರ್ತೀವಿ. ಆದರೆ ಸಾವಿರಾರು ಕೋಟಿ ಒಡೆಯ ಇಂತಹ ನೋಡಿ, ಆ ಭೂಮಿ ನೋಡಿ, ಆ ಭೂಮಿ ಹಿಂದೆ ವಾತಾವರಣ ಇದೆಯಲ್ಲ, ಅದು ಭೂಮಿ, ಇದು ಫೋಟೋಶೂಟ್ ಮಾಡಿರ್ತಕ್ಕಂಥದ್ದಲ್ಲ, ಇವರು ಬದುಕುವ ಕ್ರಮನೇ ಹೀಗೆ. ಇವರ ಟ್ವಿಟರ್ ಅಕೌಂಟ್ ಫಾಲೋ ಮಾಡಿ, ಇವರ Facebook account, Instagram account follow ಮಾಡಿ, ಇವರು ಕಂಪ್ಲೀಟಾಗಿರ್ತಕ್ಕಂಥದ್ದೇ ಹೀಗೆ. ಬಹಳಷ್ಟು ಬಾರಿ ಕೆಲವೊಬ್ರು ನೋಡೋಕ್ಕೆ ಸರಳತೆ ಇರ್ತಾರೆ, ಆದರೆ ವಾಸ್ತವದಲ್ಲಿ ಸರಳತೆ ಇರಲ್ಲ. ಇವರು ಅಂತರಂಗ ಮತ್ತು ಬಹಿರಂಗದಲ್ಲಿ ಸರಳತೆಯನ್ನು ರೂಢಿಸ್ಕೊಂಡವರು. ಸೊ ಇಂಥವರ ಸಾಧನೆ ನಮಗೆಲ್ಲ ಪ್ರೇರಣೆ ಆಗಬೇಕು. ಬದುಕು ಅಂತಂದರೆ ಕೇವಲ ಬರೀ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದಲ್ಲ, ನಾವೇ ಒಂದು ಸ್ವಂತ ಕಂಪನಿಯನ್ನು ಓಪನ್ ಮಾಡಿ ಒಂದು ಸಾವಿರಾರು ಜನರಿಗೆ ಕೆಲಸ ಕೊಡ್ತಕ್ಕಂಥ ಇದೆಯಲ್ಲ, ಅದು ಒಂದು ಬದುಕು. ಗೆಳೆಯರೇ, ಈ ಸಂದರ್ಭದಲ್ಲಿ ನಿಮಗೊಂದು ಮಾತು ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಈ ಪ್ರಪಂಚದಲ್ಲಿ ಮತ್ತು ಇತಿಹಾಸದಲ್ಲಿ ಕೇವಲ ಸಂಬಳದಿಂದ ಕೋಟ್ಯಾಧಿಪತಿಯಾದಂತಹ ಒಬ್ಬ ವ್ಯಕ್ತಿ ಹುಡುಕಿದ್ರೂ ಸಿಗಲ್ಲ ನಿಮಗೆ. ಒಂದು ನೀವು ಉದ್ಯೋಗವನ್ನು ಮಾಡಬೇಕು, ಒಂದು ಇಲ್ಲ ಹೊಸ ರಿಸ್ಕನ್ನು ತೆಗೆದುಕೊಳ್ಬೇಕು, ರಿಸ್ಕಿನ ಮೂಲಕ ಬಿಸ್ನೆಸ್ಸನ್ನು ಮಾಡಬೇಕು. ಆಗ ಮಾತ್ರ ನೀವು ಕೋಟ್ಯಾಧಿಪತಿ ಆಗಲು ಸಾಧ್ಯ ಹೊರತು ಕೇವಲ ಸಂಬಳದಿಂದ ಕೋಟ್ಯಾಧಿಪತಿ ಆಗಲು ಸಾಧ್ಯವಿಲ್ಲ. ಸೊ ಈ ನಿಟ್ಟಿನಲ್ಲಿ ಶ್ರೀಧರ್ ವೆಂಬುವರನ್ನು ನೀವು ಆನ್ಲೈನಲ್ಲಿ ಫಾಲೋ ಮಾಡಿ, ಇಂಥವ್ರು ನಿಮಗೆ ಸ್ಫೂರ್ತಿಯಾಗಲಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಗೂಗಲಲ್ಲಿ, ವಿಕಿಪೀಡಿಯಾದಲ್ಲಿ ಚೆಕ್ ಮಾಡಿ, ಇವರೆಲ್ಲ ಸಿಗ್ತಾರೆ. ಇದು ಯಾವುದೇ ರೀತಿಯಲ್ಲಿ ಅತಿಶಯವಾಗಿ ಇವ್ರ ಬಗ್ಗೆ ಹೇಳಿಲ್ಲ, ಇರ್ತಕ್ಕಂತಹ ವಾಸ್ತವವೇ ನಮ್ಗೆ ಅತಿಶಯ ಅನಿಸ್ಬೋದು. ಬಹುಶಃ ಆ ಮಟ್ಟದ ಸಾಧನೆ ಶ್ರೀಧರ್ ವೆಂಬುವರು. ಸೊ ನೀವು ಸಹ ಶ್ರೀಧರ್ ವೆಂಬು ದಾರಿಯಲ್ಲಿ ನಡೆದು ಅವರನ್ನು ಮೀರಿಸುವಂತಹ ಸಾಧಕರಾಗಲಿ ಅನ್ನೋದು ನನ್ನ ಬಯಕೆ. ಸೊ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ, ಅಲ್ಲಿಯವರೆಗೂ ನಮಸ್ಕಾರ.